Hi friends, welcome to Kannada moral stories. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ದೊಡ್ಡ ಕಲ್ಯಾಣ ಮಂಟಪ ಏರ್ಪಡಿಸಲಾಗಿತ್ತು. ಕಲ್ಯಾಣ ಮಂಟಪದಲ್ಲಿ ಲೈಟುಗಳಿಂದ ಜಗಮಗಿಸುತ್ತಿತ್ತು. ಮಂಟಪದ ಒಳಗೆ ಮದುವೆಯ ಖುಷಿಯ ವಾತಾವರಣವಿತ್ತು. ಮದುವೆಗೆ ಬಂದಿದ್ದ ಸಂಬಂಧಿಕರು, ಗೆಸ್ಟ್ಗಳು, ನಾದಸ್ವರ ಊದುವವರು, ಹಾಡುಗಳನ್ನು ಹಾಡುವವರು ಎಲ್ಲರಿಂದ ಮದುವೆಯ ಮಂಟಪದಲ್ಲಿ ಸಂತೋಷದ ವಾತಾವರಣ ತುಂಬಿತ್ತು. ಹೆಣ್ಣು ಮಕ್ಕಳೆಲ್ಲರೂ ವಿಧ ವಿಧವಾದ ಬಟ್ಟೆಗಳಲ್ಲಿ ಕಂಗೊಳಿಸುತ್ತಿದ್ದರು. ಹುಡುಗರು ಅವರನ್ನು ನೋಡಿ ಸಂತೋಷ ಪಡುತ್ತಿದ್ದರು. ಆಗ ಆ ಮದುವೆಗೆ ಕೋಟೀಶ್ವರನಾದ ಅನಿಲ್ ಸಹ ಬಂದಿದ್ದರು. ಅನಿಲ್ ಮುಂಬೈಯಿಂದ ಬಂದಿದ್ದರು. ಅನಿಲ್ ಮತ್ತು ಮದುವೆಯ ಗಂಡನ ತಂದೆ ಇಬ್ಬರು ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿದ್ದರು. ಅನಿಲ್ನನ್ನು ಈ ಮದುವೆಗೆ ಸ್ಪೆಷಲ್ ಗೆಸ್ಟ್ ಆಗಿ ಕರೆಸಲಾಗಿತ್ತು. ಆ ಮದುವೆಯಲ್ಲಿ ಅನಿಲ್ ಎಲ್ಲರಿಗೂ ತುಂಬಾ ಅಚ್ಚುಮೆಚ್ಚಾಗಿದ್ದನು. ಎಲ್ಲರೂ ಅವನನ್ನು ನೋಡಲು ತುಂಬಾ ಕಾತುರದಿಂದ ಎದುರು ನೋಡುತ್ತಿದ್ದರು. ಯಾಕೆಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಅವನ ಹೆಸರು ದೇಶ ವಿದೇಶಗಳಲ್ಲಿ ಪ್ರಸಿದ್ಧವಾಗಿತ್ತು. ಬಹಳ ವರ್ಷದಿಂದ ಅವನು ಈ ಊರಿಗೆ ಕೂಡ ವಾಪಸ್ ಬಂದಿರಲಿಲ್ಲ. ಸೂರ್ಯ ಅವರ ಮಗಳನ್ನು ಅನಿಲ್ಗೆ ಕೊಟ್ಟು ಮದುವೆ ಮಾಡಬೇಕೆಂದು ಸೂರ್ಯ ಅವರು ಪ್ಲಾನ್ ಮಾಡಿದ್ದರು. ಅನಿಲ್ ಎಲ್ಲರ ಜೊತೆ ಪ್ರೀತಿಯಿಂದ ಮಾತನಾಡುತ್ತಿದ್ದ. ಈಗ ಅನಿಲ್ ವಧುವರರಿಗೆ ಶುಭಾಶಯಗಳನ್ನು ಕೋರಿ ತಾನು ಅವರಿಗಾಗಿ ತಂದಿದ್ದ ಉಡುಗೊರೆಗಳನ್ನು ಕೊಡುತ್ತಾನೆ. ಈಗ ಹುಡುಗನ ತಂದೆ ಸೂರ್ಯ ಅವರು ಅನಿಲ್ ಅವರನ್ನು ಊಟಕ್ಕಾಗಿ ಡೈನಿಂಗ್ ಹಾಲಿಗೆ ಕರೆದುಕೊಂಡು ಹೋಗಿ ಅವರಿಗಾಗಿಯೇ ಮೀಸಲಿಟ್ಟ ಒಂದು ಚೇರ್ ಮೇಲೆ ಕೂರಿಸುತ್ತಾರೆ. ಊಟದ ವ್ಯವಸ್ಥೆ ತುಂಬಾ ಅದ್ಧೂರಿಯಾಗಿ ಮಾಡಲಾಗಿತ್ತು. ಅವರು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬಾಳೆ ಎಲೆಯ ಊಟವನ್ನು ಸಿದ್ಧ ಮಾಡಿದ್ದರು. ಅನಿಲ್ ಊಟ ಸವಿಯಲು ಈಗ ಕುಳಿತುಕೊಂಡಿದ್ದರು. ಅಲ್ಲಿದ್ದ ಎಲ್ಲ ವೈಟರ್ಗಳು ಒಬ್ಬೊಬ್ಬರಾಗಿ ಊಟವನ್ನು ಸಪ್ಲೈ ಮಾಡುತ್ತಿದ್ದರು. ಅಲ್ಲಿ ಸುತ್ತಲೂ ಗಮನಿಸುತ್ತಿದ್ದ ಅನಿಲ್ ಅವರ ಕಣ್ಣುಗಳು ಈಗ ಒಂದು ಕಡೆ ನಿಂತು ಹೋಗಿದ್ದವು. ಅಲ್ಲಿ ಒಬ್ಬ ಮಹಿಳೆ ಪಾತ್ರೆಯನ್ನು ತೊಳೆಯುತ್ತಾ ಕುಳಿತಿದ್ದಳು. ಆ ಮಹಿಳೆ ತುಂಬಾ ಹಳೆಯ ವಸ್ತ್ರಗಳನ್ನು ಧರಿಸಿದ್ದಳು. ಅವಳನ್ನು ನೋಡಿದ ತಕ್ಷಣವೇ ಹೇಳಬಹುದಾಗಿತ್ತು ಆಕೆ ತುಂಬಾ ಬಡವಳು ಎಂದು. ಆಕೆಯ ಮುಖದಲ್ಲಿ ತುಂಬಾ ಚಿಂತೆ ಎದ್ದು ಕಾಣುತ್ತಿತ್ತು. ಆ ಮಹಿಳೆಯನ್ನು ನೋಡುತ್ತಿದ್ದ ಹಾಗೆ ಅನಿಲ್ ಅವರು ತುಂಬಾ ಶಾಕ್ ಆದರು. ಅವರಿಗೆ ಈಗ ಏನೂ ಅರ್ಥವಾಗಲಿಲ್ಲ, ಏನೂ ತೋಚಲಿಲ್ಲ. ಯಾಕೆಂದರೆ ಆ ಮಹಿಳೆ ಆ ಕೋಟೀಶ್ವರ ಅನಿಲ್ನ ಹೆಂಡತಿಯಾಗಿದ್ದಳು. ಅವನಿಗೆ ಈಗ ಆಕಾಶವೇ ತಲೆ ಮೇಲೆ ಬಿದ್ದಂತಹ ಅನುಭವವಾಗಿತ್ತು. ಅವನ ಎಲ್ಲ ಸಂತೋಷವೂ ಒಂದೇ ಕ್ಷಣದಲ್ಲಿ ಮಾಯವಾಗಿ ಬಿಟ್ಟಿತ್ತು. ಈಗ ಅನಿಲ್ ಊಟದ ಚೇರ್ನಿಂದ ಮೇಲೆ ಎದ್ದೇಳಲು ಪ್ರಯತ್ನಪಟ್ಟ. ಅಲ್ಲಿಯೇ ನಿಂತಿದ್ದ ಸೂರ್ಯ ಅವರು ಅನಿಲ್ನನ್ನು ನೋಡಿ, ಯಾಕೆ ಎದ್ದೊಳ್ತಾ ಇದ್ದೀರಾ ಅನಿಲ್ ಅವರೇ? ಊಟ ಚೆನ್ನಾಗಿಲ್ವಾ? ದಯವಿಟ್ಟು ಕುಳಿತುಕೊಳ್ಳಿ, ಸ್ವಲ್ಪ ಆದರೂ ಊಟ ಮಾಡಿ ಅಂತ ಹೇಳ್ತಾರೆ. ಈಗ ಅನಿಲ್ ಅವರು ಸ್ಮೈಲ್ ಕೊಟ್ಟರು. ಆದರೆ ಅವರ ಕಣ್ಣುಗಳಲ್ಲಿ ಮಾತ್ರ ನೀರು ತುಂಬಿತ್ತು. ಬಾಳೆ ಎಲೆಯಲ್ಲಿ ಭರ್ಜರಿಯಾದ ಭೋಜನವನ್ನು ಬಡಿಸಲಾಗಿತ್ತು. ಆದರೆ ಅವನಿಂದ ಅದ್ಯಾವುದನ್ನು ತಿನ್ನಲಾಗಲಿಲ್ಲ. ಅವನ ಕಣ್ಣ ಮುಂದೆ ಅವನ ಹೆಂಡತಿ ಪಾತ್ರೆ ತೊಳೆಯುತ್ತಿದ್ದಳು. ಈಗ ಅನಿಲ್ನ ಕೈಕಾಲುಗಳೆಲ್ಲ ನಡುಗುತ್ತಿದ್ದವು. ಈಗ ಅನಿಲ್ ಮತ್ತೆ ಅವರ ಹೆಂಡತಿಯನ್ನು ನೋಡಿದನು.
ಇವಳು ನನ್ನ ಹೆಂಡತಿಯ ಅಥವಾ ನನ್ನ ಕಣ್ಣುಗಳು ನನಗೇನಾದರೂ ಮೋಸ ಮಾಡುತ್ತಿದ್ದಾವಾ ಎಂದು. ಆದರೆ ಅದು ಅವಳೇ. ಅವಳು ನನ್ನ ಹೆಂಡತಿ ಅನಿತಾನೇ ಆಗಿದ್ದಳು. ಈಗ ಅನಿಲ್ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಎದ್ದೇಳುತ್ತಿದ್ದವು. ಇವಳು ಇಲ್ಲಿ ಹೇಗೆ ಬಂದಳು? ಅನಿತಾಗೆ ಈ ರೀತಿ ಮದುವೆ ಮಂಟಪದಲ್ಲಿ ಪಾತ್ರೆ ತೊಳೆಯುವಂತಹ ಪರಿಸ್ಥಿತಿ ಯಾತಕ್ಕಾಗಿ ಬಂತು? ಅವನ ಎಲೆಯಲ್ಲಿ ರುಚಿ ರುಚಿಯಾದ ವಿಧ ವಿಧವಾದ ಊಟ ತಿಂಡಿ ಎಲ್ಲವೂ ಬಡಿಸಲಾಗಿತ್ತು. ಆದರೂ ಕೂಡ ಅವನಿಗೆ ಅದ್ಯಾವುದನ್ನು ತಿನ್ನಲಾಗಲಿಲ್ಲ. ಅವನ ಮನಸ್ಸು ಈಗ ಗೊಂದಲದಲ್ಲಿತ್ತು. ಒಂದು ಕಡೆ ಮದುವೆಯ ಸಂಭ್ರಮ, ಜನರ ಚಲನವಲನಗಳು, ತುಂಬಾ ಸಂತೋಷದ ವಾತಾವರಣವಿತ್ತು ಅಲ್ಲಿ. ಆರ್ಕೆಸ್ಟ್ರಾದ ಹಾಡುಗಳು ಎಲ್ಲರ ಮನಸ್ಸನ್ನು ತಣಿಸುತ್ತಿದ್ದವು. ಅವನ ಕಣ್ಣುಗಳಲ್ಲಿ ಮಾತ್ರ ಕೇವಲ ಅವರ ಹೆಂಡತಿಯೇ ಕಾಣಿಸುತ್ತಿದ್ದಳು. ಅವನ ಮನಸ್ಸು ಎದ್ದು ಹೋಗಿ ಅವಳನ್ನು ಮಾತನಾಡಿಸು ಎಂದು ಹೇಳುತ್ತಿತ್ತು. ಆದರೆ ಎಲ್ಲರ ಮುಂದೆ ಅವನು ಎದ್ದು ಹೋಗಿ ಆ ರೀತಿ ಮಾಡುವುದು ಸರಿಯಲ್ಲ ಎಂದವನಿಗೆ ಅನ್ನಿಸುತ್ತಿತ್ತು. ಯಾಕೆಂದರೆ ಅವನನ್ನು ಆ ಮದುವೆಗೆ ಸ್ಪೆಷಲ್ ಗೆಸ್ಟ್ ಆಗಿ ಕರೆಸಲಾಗಿತ್ತು. ಅವರು ತುಂಬಾ ದೊಡ್ಡ ಶ್ರೀಮಂತರಾಗಿದ್ದರು. ಅಲ್ಲಿ ಅವನು ಆ ರೀತಿ ಮಾಡುವುದು ಸರಿಯಲ್ಲ ಎಂದುಕೊಂಡ. ಅವರು ಬೇಸರ ಪಟ್ಟುಕೊಳ್ಳಬಹುದು ಎಂದುಕೊಂಡ. ಅಷ್ಟರಲ್ಲಿಯೇ ಅಲ್ಲಿಗೆ ಬಂದ ಸೂರ್ಯ ಅವರು, ಅನಿಲ್, ಊಟ ಹೇಗಿದೆ? ನಿಮಗೆ ಇನ್ನೂ ಏನಾದರೂ ಬೇಕಾ ಎಂದು ಕೇಳುತ್ತಾರೆ. ಇದ್ಯಾವುದು ಅನಿಲ್ನ ಕಣ್ಣಿಗೆ ಕಾಣಿಸಲೇ ಇಲ್ಲ. ಅವನಿಗೆ ಏನು ಕೇಳಿಸಲೇ ಇಲ್ಲ. ಅವನಿಗೆ ಕೇವಲ ಅವರ ಹೆಂಡತಿ ಮಾತ್ರ ಕಾಣಿಸುತ್ತಿದ್ದಳು. ಈಗ ಅವಳು ತೊಳೆದ ಪಾತ್ರೆಗಳನ್ನು ಎತ್ತಿಕೊಂಡು ಹೋಗುವಾಗ ಕೈ ಜಾರಿ ಆ ಪಾತ್ರೆಗಳು ಕೆಳಗೆ ಬೀಳುತ್ತವೆ. ಅಲ್ಲಿ ಊಟ ಮಾಡುತ್ತಿದ್ದ ಎಲ್ಲರೂ ತಿರುಗಿ ಅವಳನ್ನೇ ನೋಡುತ್ತಾರೆ. ಅಲ್ಲಿದ್ದ ಒಬ್ಬ ಮಹಿಳೆ, ಏನಮ್ಮ, ನೋಡ್ಕೊಂಡು ತಾನೇ ಕೆಲಸ ಮಾಡಬೇಕು, ಇಲ್ಲಿ ಬಂದಿರುವಂಥ ಎಲ್ಲ ಜನರಿಗೂ ನಿನ್ನಿಂದ ತೊಂದರೆಯಾಗುತ್ತದೆ ಎಂದು ಆಕೆಯನ್ನು ಗದರಿಸುತ್ತಾರೆ. ಈಗ ಅನಿತಾ ತುಂಬಾ ಗಾಬರಿಯಾಗಿ ಆ ಪಾತ್ರೆಗಳನ್ನೆಲ್ಲ ಜೋಡಿಸಿಕೊಳ್ಳುತ್ತಾಳೆ. ಈಗ ಅನಿತಾ ಅವರ ಗಂಡ ಅಲ್ಲಿ ಊಟ ಮಾಡುತ್ತಿರುವುದನ್ನು ಅವಳು ಗಮನಿಸುತ್ತಾಳೆ. ಆದರೆ ಅವಳೀಗ ತಲೆ ತಗ್ಗಿಸಿಕೊಂಡು ತನ್ನ ಕೆಲಸವನ್ನು ತಾನು ಮಾಡಿಕೊಳ್ಳುತ್ತಿದ್ದಳು. ಅವಳಿಗೆ ಮನಸ್ಸಿನಲ್ಲಿ ತುಂಬಾ ದುಃಖವಾಗುತ್ತಿತ್ತು, ನನ್ನ ಗಂಡ ನನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡಿಬಿಟ್ಟರಾ ಎಂದು. ಅವಳು ತಿರುಗಿ ನೋಡಿದಾಗ ಅವಳ ಮೈಮೇಲಿದ್ದ ಗಾಯಗಳು ಅನಿಲ್ ಅವರಿಗೆ ಕಾಣಿಸುತ್ತವೆ. ಅವರಿಗೆ ಈಗ ತುಂಬಾ ಶಾಕ್ ಆಗಿತ್ತು. ಈಗ ಸೂರ್ಯ ಅವರು ಅಲ್ಲಿಗೆ ಬಂದು ಹೇಳುತ್ತಾರೆ, ಮೊದಲು ನೀನು ಇವೆಲ್ಲವನ್ನು ತೆಗೆದುಕೊಂಡು ಹೊರಗಡೆ ಹೋಗು, ಇಲ್ಲಿ ನಿಲ್ಲಬೇಡ ಎಂದು. ಅನಿಲ್ಗೂ ಹೇಳುತ್ತಾರೆ, ಈ ರೀತಿ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಆಗುತ್ತವೆ, ನೀವೇನು ಫೀಲ್ ಮಾಡ್ಕೋಬೇಡಿ. ಈ ಮಾತುಗಳಿಗೆ ನಕ್ಕ ಅನಿಲ್ ಅವರು ಊಟವನ್ನು ಮಧ್ಯಕ್ಕೆ ನಿಲ್ಲಿಸಿ ಚೇರ್ನಿಂದ ಎದ್ದು ಅನಿತಾಳ ಹಿಂದೆ ಹೋಗುತ್ತಾರೆ. ಅವರು ತುಂಬಾ ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ಅವರ ಹಿಂದೆ ಹೋಗುತ್ತಿದ್ದ. ಅವನ ತಲೆಯಲ್ಲಿ ಈಗ ಎಲ್ಲ ಹಳೆಯ ನೆನಪುಗಳು ಓಡುತ್ತಿದ್ದವು. ಅವಳನ್ನು ಅವರು ಮೊಟ್ಟ ಮೊದಲ ಬಾರಿಗೆ ರೋಡ್ ಮೇಲೆ ನೋಡಿದ್ದರು. ಅವಳು ಲಂಗ ದಾವಣಿಯಲ್ಲಿ ರೋಡ್ ಕ್ರಾಸ್ ಮಾಡುವಾಗ ಅನಿಲ್ ಅವರ ಕಾರಿಗೆ ಅಡ್ಡ ಬಂದು ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು. ಅನಿತಾ ಮತ್ತು ಅನಿಲ್ ರೋಡ್ ಮೇಲೆ ನಿಂತು ತುಂಬಾ ಸಾರಿ ಗಲಾಟೆಗಳನ್ನು ಮಾಡಿಕೊಳ್ಳುತ್ತಿದ್ದರು. ಸುಮಾರು 3-4 ಬಾರಿ ಇದೇ ರೀತಿಯೇ ನಡೆದಿತ್ತು. ಅವರಿಬ್ಬರಿಗೂ ಒಬ್ಬರ ಮುಖವನ್ನು ನೋಡಿದರೆ ಇನ್ನೊಬ್ಬರಿಗೆ ತುಂಬಾ ಕೋಪ ಬರುತ್ತಿತ್ತು.
ಒಂದು ದಿನ ಅನಿಲ್ ಆಫೀಸ್ಗೆ ಬಂದಾಗ ಅಲ್ಲಿ ಅನಿತಾಳ ವಾಯ್ಸ್ ಕೇಳಿ ಅವನಿಗೆ ತುಂಬಾ ಗಾಬರಿಯಾಗಿತ್ತು. ಇದೇನಪ್ಪ, ನನಗೆ ಹೋಗಿ ಹೋಗಿ ಇವಳ ವಾಯ್ಸ್ ಕೇಳಿಸ್ತಿದೆಯಲ್ಲ ಎಂದು. ಛ, ಇದೆಲ್ಲ ನನ್ನ ಭ್ರಮೆ ಇರಬಹುದು ಎಂದುಕೊಂಡು ಅವನು ತನ್ನ ಕೆಲಸವನ್ನು ತಾನು ಮಾಡಿಕೊಳ್ಳುತ್ತಿದ್ದ. ಆದರೆ ಅವನಿಗೆ ಆಫೀಸ್ನಲ್ಲಿ ದಿನವೆಲ್ಲ ಅವಳದೇ ಧ್ವನಿ ಕೇಳಿಸುತ್ತಿತ್ತು. ಅವನು ಸ್ವಲ್ಪ ಸಮಯ ನಿಧಾನವಾಗಿ ಯೋಚಿಸಿ ಆ ಧ್ವನಿಯನ್ನು ಹಿಂಬಾಲಿಸಿ ಹುಡುಕಾಡುತ್ತಾನೆ. ಆಗ ಸಾಕ್ಷಾತ್ ಅನಿತಾ ಎದುರುಗಡೆ ನಿಂತಿರುತ್ತಾಳೆ, ಅದೇ ಲಂಗ ದಾವಣಿಯಲ್ಲಿ. ಅವನು ಈಗ ಅವಳನ್ನು ನೋಡಿ ತುಂಬಾ ಗಾಬರಿಪಟ್ಟು ಕಿರುಚಾಡುತ್ತಾನೆ. ನೀನು ನನ್ನ ಆಫೀಸ್ನಲ್ಲಿ ಏನ್ ಮಾಡ್ತಾ ಇದೀಯಾ? ನಿನ್ನನ್ನು ಇಲ್ಲಿ ಒಳಗೆ ಯಾರು ಬಿಟ್ಟರು ಎಂದು. ಅವಳು ಕೂಡ, ಓಹೋ, ಇದು ನನ್ನ ಆಫೀಸ್, ನಿನ್ನನ್ನು ಇಲ್ಲಿ ಒಳಗೆ ಯಾರು ಬಿಟ್ಟರು? ಇದು ನನ್ನ ಆಫೀಸ್, ಇದು ನನ್ನ ಆಫೀಸ್ ಅಂತ ಇಬ್ಬರು ಗಲಾಟೆಗಳು ಜೋರಾಗಿ ನಡೆಯುತ್ತವೆ. ಇಬ್ಬರ ಗಲಾಟೆಯನ್ನು ಕೇಳಿ ಅನಿಲ್ ಅವರ ತಂದೆ ಅಲ್ಲಿಗೆ ಬಂದು ಇಬ್ಬರನ್ನು ಸಮಾಧಾನಪಡಿಸುತ್ತಾರೆ. ಅಪ್ಪ, ಈ ಹುಡುಗಿ ಮೆಂಟಲ್, ಇವಳಿಗೆ ರೋಡ್ ಕ್ರಾಸ್ ಮಾಡೋಕ್ಕೂ ಬರೋದಿಲ್ಲ, ಇವಳಿಗೆ ಬಾಯಿ ತುಂಬಾ ಜಾಸ್ತಿ, ಯಾವಾಗ ನೋಡಿದ್ರು ವಟವಟ ಅಂತಾನೆ ಇರ್ತಾಳೆ ಅಪ್ಪ. ಆಗ ಅವರ ತಂದೆ ರಾಮಚಂದ್ರರಾವ್ ಹೇಳಿದರು, ಈ ಹುಡುಗಿಗೆ ನಾನೇ ಇಲ್ಲಿ ಕೆಲಸ ಕೊಟ್ಟೆ. ಕೆಲವು ದಿನಗಳ ಮುಂಚೆ ನನಗೆ ಆಗಿದ್ದ ಆಕ್ಸಿಡೆಂಟ್ನಿಂದ ಇವಳೇ ನನ್ನನ್ನು ಕಾಪಾಡಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದು. ಆದ್ದರಿಂದಲೇ ನಾನು ಈಕೆಗೆ ನಮ್ಮ ಕಂಪನಿಯಲ್ಲಿಯೇ ಕೆಲಸ ಕೊಟ್ಟಿದ್ದೇನೆ ಎಂದು ಹೇಳಿದರು. ಈಗ ಅನಿಲ್ ಏನೂ ಮಾತನಾಡಲಿಲ್ಲ. ಅವನ ಮುಖವನ್ನು ಊದಿಸಿಕೊಂಡು ಅಲ್ಲಿಂದ ಹೊರಟು ಹೋದ. ನಿಧಾನವಾಗಿ ಅವರಿಬ್ಬರ ಮಧ್ಯೆ ಈಗ ಸ್ನೇಹ ಶುರುವಾಗಿತ್ತು. ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದರು. ಅನಿತಾ ಕೆಲಸದಲ್ಲಿ ತುಂಬಾ ಚೂಟಿಯಾಗಿದ್ದಳು. ಎಲ್ಲ ಕೆಲಸವನ್ನು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ಅವಳ ಕಾರ್ಯವೈಖರಿ ಮತ್ತು ಅವಳ ಗುಣ ಅವನಿಗೆ ತುಂಬಾ ಇಷ್ಟವಾಗಿತ್ತು. ನಿಧಾನವಾಗಿ ಈಗ ಅವರಿಬ್ಬರ ಮಧ್ಯೆ ಪ್ರೀತಿ ಕೂಡ ಉಂಟಾಗಿತ್ತು. ಕದ್ದು ಮುಚ್ಚಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳುವುದು, ಒಬ್ಬರ ಕೆಲಸವನ್ನು ಇನ್ನೊಬ್ಬರು ಮಾಡುವುದು, ಒಬ್ಬರ ಮೇಲೆ ಒಬ್ಬರು ತುಂಬಾ ಕೇರ್ ತೆಗೆದುಕೊಳ್ಳುತ್ತಿದ್ದರು. ಅವರ ಪ್ರೀತಿ ಆಫೀಸ್ನಲ್ಲಿ ಎಲ್ಲರಿಗೂ ತಿಳಿದು ಹೋಯಿತು. ಅನಿಲ್ ತಂದೆ ತಾಯಿಗೂ ಅವರ ಸಂಬಂಧ ಒಪ್ಪಿಗೆಯಾಗಿತ್ತು. ಕೆಲ ದಿನಗಳ ನಂತರ ಅವರ ಮದುವೆಯನ್ನು ತುಂಬಾ ಗ್ರ್ಯಾಂಡ್ ಆಗಿಯೇ ಮಾಡಲಾಗಿತ್ತು. ಇಬ್ಬರು ತುಂಬಾ ಅನ್ಯೋನ್ಯವಾಗಿ ತುಂಬಾ ಪ್ರೀತಿಯಿಂದ ಅವರ ಜೀವನವನ್ನು ನಡೆಸುತ್ತಿದ್ದರು. ಇವರ ಮದುವೆಗೆ ಈಗ ಒಂದು ವರ್ಷವಾಗಿತ್ತು. ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳಲು ಅವರು ಈಗ ಅನಿತಾಳ ತಂದೆ ತಾಯಿ ಮತ್ತು ಸಂಬಂಧಿಕರು, ಸ್ನೇಹಿತರು ಎಲ್ಲರನ್ನೂ ಕರೆದಿದ್ದರು. ಅನಿತಾಳ ಸಂಬಂಧಿಕರು ಮತ್ತು ಸ್ನೇಹಿತರು ಅವರನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಆದರೆ ಅನಿತಾಳ ತಂದೆ ತಾಯಿಗೆ ಮಗಳ ಶ್ರೀಮಂತಿಕೆಯನ್ನು ನೋಡಿ ಅಷ್ಟೇನೂ ಸಂತೋಷವಾಗಿರಲಿಲ್ಲ. ಅವರು ಈಗ ಆರೋಗ್ಯ ಸರಿಯಿಲ್ಲ ಎಂದು ನೆಪವೊಡ್ಡಿ ಅನಿತಾಳ ಮನೆಯಲ್ಲಿಯೇ ಉಳಿದುಕೊಂಡಿದ್ದರು. ಅನಿತಾ ಗಂಡನ ಆಸ್ತಿಯ ಮೇಲೆ ಅವರ ಕಣ್ಣಿತ್ತು. ನಿನ್ನ ಅತ್ತೆ ಮತ್ತು ಮಾವನನ್ನು ಮನೆಯಿಂದ ಹೊರಗೆ ಕಳಿಸಿಬಿಡು, ಆಗ ಎಲ್ಲ ಆಸ್ತಿ ಅಂತಸ್ತು ನಿನಗೆ ದಕ್ಕುತ್ತದೆ ಮತ್ತು ನಿನ್ನ ಗಂಡನನ್ನು ಕಂಟ್ರೋಲ್ ಮಾಡಿ ಕೈಯಲ್ಲಿಟ್ಟುಕೋ ಎಂದು ಅವರು ಪ್ರತಿದಿನ ಮಗಳಿಗೆ ಹೇಳಿಕೊಡುತ್ತಿದ್ದರು.
ಅವರ ಮಾತುಗಳಿಂದ ಈಗ ಅನಿತಾ ತುಂಬಾ ಬದಲಾಗಿ ಹೋಗಿದ್ದಳು. ಈಗ ಅವಳು ತನ್ನ ಅತ್ತೆ ಮಾವನಿಗೆ ಸರಿಯಾಗಿ ಊಟ ಕೂಡ ಕೊಡುತ್ತಿರಲಿಲ್ಲ. ಅವರಿಗೆ ಇಷ್ಟವಿಲ್ಲದ ಅಡುಗೆಗಳನ್ನು ಪ್ರತಿದಿನ ತಯಾರಿಸುತ್ತಿದ್ದಳು. ಅವಳು ಈಗ ಅವರ ಬಳಿ ಮಾತನಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದಳು. ಅನಿಲ್ ತಂದೆ ತಾಯಿ ತುಂಬಾ ನೊಂದುಕೊಂಡರು. ಅವರು ಒಂದು ದಿನ ಅನಿತಾಳ ಬಳಿ ನೇರವಾಗಿಯೇ ಮಾತನಾಡುತ್ತಾರೆ. ಅನಿತಾ, ನೀನು ಮಾಡುತ್ತಿರುವುದು ಸರಿಯಲ್ಲ ಮಗಳೇ. ವಯಸ್ಸಾದ ಕಾಲದಲ್ಲಿ ನಮ್ಮ ಜೊತೆ ಈ ರೀತಿ ಯಾಕೆ ನಡೆದುಕೊಳ್ಳುತ್ತಿರುವೆ ಎಂದು. ನಿನ್ನನ್ನು ನಾವು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುವೆವು. ಆದರೆ ನೀನು ಬೇರೆಯವರ ಮಾತು ಕೇಳಿ ನಮಗೆ ಅವಮಾನ ಮಾಡುತ್ತಿರುವೆ ಎಂದು ಅವರು ಹೇಳಿದರು. ಈಗ ಅನಿತಾಗೆ ತುಂಬಾ ಕೋಪ ಬಂದಿತ್ತು. ಅವಳು ತುಂಬಾ ಕೋಪವಾಗಿ, ಬೇರೆಯವರು ಯಾರು? ಅವರು ನನ್ನನ್ನು ಹೆತ್ತು ಹೊತ್ತು ಸಾಕಿ ಬೆಳೆಸಿದವರು, ನೀವೇ ನನಗೆ ಬೇರೆಯವರು ಎನ್ನುತ್ತಾಳೆ. ನೀವು ಈ ಮನೆಯಲ್ಲಿರುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನೀವು ಈ ಮನೆ ಬಿಟ್ಟು ಹೊರಟು ಹೋಗಿ. ಆಗ ನಾನು ಮತ್ತು ನನ್ನ ಗಂಡ ಸಂತೋಷವಾಗಿ ಸುಖವಾಗಿ ಜೀವಿಸುತ್ತೇವೆ. ದೂರದಲ್ಲಿ ನಿಂತು ಇವೆಲ್ಲವನ್ನು ನೋಡುತ್ತಿದ್ದ ಅನಿಲ್ಗೆ ತುಂಬಾ ಕೋಪ ಬಂದಿತ್ತು. ಅವನು ತನ್ನ ಹೆಂಡತಿಗೆ ಬುದ್ಧಿ ಹೇಳಲು ಎಷ್ಟೋ ಪ್ರಯತ್ನ ಪಟ್ಟ, ಆದರೂ ಏನು ಕೆಲಸಕ್ಕೆ ಬರಲಿಲ್ಲ. ಈಗ ಅವಳು, ನಿನಗೆ ನಾನು ಬೇಕಾ ಅಥವಾ ನಿನಗೆ ವಯಸ್ಸಾದ ನಿನ್ನ ತಂದೆ ತಾಯಿ ಬೇಕಾ? ನೀನೇ ತೀರ್ಮಾನಿಸು ಎನ್ನುತ್ತಾಳೆ. ಈಗ ಅನಿಲ್ನ ತಂದೆ ತಾಯಿ ಮನೆ ಬಿಟ್ಟು ಹೋಗಲು ತಯಾರಾಗುತ್ತಾರೆ. ಅನಿಲ್, ಇಲ್ಲ ಅಪ್ಪ ಅಮ್ಮ, ನೀವು ಹೋಗಲು ಸಾಧ್ಯವಿಲ್ಲ. ಈ ಎಲ್ಲ ಆಸ್ತಿ ಅಂತಸ್ತು ನೀವು ಕಷ್ಟಪಟ್ಟು ದುಡಿದಿದ್ದು. ಹೋಗುವುದಾದರೆ ನಾವೇ ಮನೆ ಬಿಟ್ಟು ಹೋಗುತ್ತೇವೆ ಎಂದನು. ಈ ಮಾತುಗಳನ್ನು ಕೇಳಿ ಅನಿತಾಗೆ ಈಗ ತುಂಬಾ ಶಾಕ್ ಆಗಿತ್ತು. ಆಸ್ತಿಯೆಲ್ಲ ಬಿಟ್ಟು ಹೋಗಬೇಕಾ ಎಂದು. ಅವಳು, ನನಗೆ ನೀನು ಬೇಡ, ನೀನು ನಿನ್ನ ಹೆತ್ತವರ ಜೊತೆ ಇರು, ನನಗೆ ಡೈವರ್ಸ್ ಬೇಕು ಎಂದು ಹಠ ಮಾಡಿ ಗಂಡನಿಗೆ ಡೈವರ್ಸ್ ಕೊಟ್ಟು ಅವನಿಂದ ಸುಮಾರು 50 ಲಕ್ಷ ರೂಪಾಯಿಗಳನ್ನು ಪಡೆಯುತ್ತಾಳೆ. ಎಲ್ಲವನ್ನೂ ನೆನೆಸಿಕೊಳ್ಳುತ್ತಿದ್ದರು ಅನಿಲ್ ಅವರು. ಅಷ್ಟು ದುಡ್ಡು ನನ್ನಿಂದ ಪಡೆದ ಅನಿತಾ ಈ ದಿನ ಈ ರೀತಿ ಈ ದುಸ್ಥಿತಿಯಲ್ಲಿರುವುದನ್ನು ನೋಡಿ ಅವನಿಗೆ ತುಂಬಾ ಬೇಸರವಾಗಿತ್ತು. ಆ ಮದುವೆ ಮಂಟಪದಲ್ಲಿ ಕೂಡ ಅವರು ಬೆವರುತ್ತಿದ್ದಳು. ಅವಳು ಒಳಗೆ ಹೋಗಿ ಸಾಮಾನುಗಳನ್ನೆಲ್ಲವನ್ನು ಜೋಡಿಸಿ ಅಲ್ಲಿ ಕ್ಲೀನಿಂಗ್ ಕೆಲಸ ಮಾಡುತ್ತಿದ್ದಳು. ಅವಳು ಈಗ ತನ್ನ ಗಂಡ ಅನಿಲ್ನನ್ನು ನೋಡಿದರೂ ಕೂಡ ಅವಳಿಗೇನು ಗೊತ್ತೇ ಇಲ್ಲ ಎನ್ನುವ ರೀತಿ ನಡೆದುಕೊಳ್ಳುತ್ತಿದ್ದಳು. ಈಗ ಹಿಂದೆಯಿಂದ ಬಂದ ಅನಿಲ್ ಅವರು, ಅನಿತಾ, ನೀನಿಲ್ಲೇನ್ ಮಾಡ್ತಾ ಇದೀಯಾ ಎಂದು ಕೇಳುತ್ತಾನೆ. ಒಂದು ಬಾರಿ ಹಿಂದಕ್ಕೆ ತಿರುಗಿ ನೋಡಿದ ಅನಿತಾ ಮತ್ತೆ ತನ್ನ ಕೆಲಸವನ್ನು ತಾನು ಮಾಡಿಕೊಳ್ಳುತ್ತಿದ್ದಳು. ಅಲ್ಲಿ ಇನ್ನೂ ಕೆಲಸ ಮಾಡುತ್ತಿದ್ದ ಬೇರೆ ಹೆಂಗಸರೆಲ್ಲರೂ ಅವರಿಬ್ಬರನ್ನು ನೋಡಿ ಗುಸುಗುಸು ಮಾತನಾಡಲು ಶುರು ಮಾಡಿದರು. ಅನಿಲ್ ಅವರು ಎಷ್ಟೇ ಮಾತನಾಡಿಸಿದರೂ ಸರಿ, ತನ್ನ ಪಾಟಿಗೆ ತಾನು ತನ್ನ ಕೆಲಸವನ್ನು ಮಾಡಿಕೊಳ್ಳುತ್ತಿದ್ದಳು ಅನಿತಾ. ಈಗ ಆ ಸ್ಥಳಕ್ಕೆ ಸೂರ್ಯ ಅವರೇ ಸ್ವತಃ ಬಂದಿದ್ದರು. ಅವರು ಹೇಳುತ್ತಾರೆ, ಬಿಡು ಅನಿಲ್, ಇವರನ್ನೆಲ್ಲ ನೀನು ಏತಕ್ಕಾಗಿ ಮಾತನಾಡಿಸುತ್ತಿದ್ದೀಯಾ? ಇವರು ಇಷ್ಟಪಟ್ಟೆ ಈ ಕೆಲಸವನ್ನು ಮಾಡುತ್ತಿದ್ದಾರೆ. ಇವರನ್ನು ಯಾರೂ ಕೂಡ ಬಲವಂತವಾಗಿ ಈ ಕೆಲಸಕ್ಕೆ ಕರೆತಂದಿರುವುದಿಲ್ಲ. ಇವರಿಗೆ ಹಣ ಸಿಗುತ್ತದೆ. ಇವರಿಗೆ ಇಲ್ಲಿ ಒಳ್ಳೆಯ ಊಟ ಕೂಡ ಕೊಡುತ್ತೇವೆ. ಈಗ ಅನಿಲ್ ಕೇಳುತ್ತಾರೆ, ನೀವು ಇವರಿಗೆ ಎಷ್ಟು ಹಣ ಕೊಡುತ್ತೀರಾ ಎಂದು. ಸೂರ್ಯ ಹೇಳುತ್ತಾರೆ, ಇವರ ಕೆಲಸಕ್ಕೆ ಅನುಗುಣವಾಗಿ ಇವರಿಗೆ ದುಡ್ಡು ಕೊಡುತ್ತೇವೆ. ಆದರೆ ಇವರ ಅತಿಯಾಸೆ ಯಾವತ್ತಿಗೂ ಕಡಿಮೆಯಾಗುವುದಿಲ್ಲ ಎಂದು ಹೇಳಿ ಅವರು ವ್ಯಂಗ್ಯವಾಗಿ ನಗುತ್ತಾರೆ. ಈಗ ಅನಿಲ್ ಅವರು ಮತ್ತೆ ಅವರ ಹೆಂಡತಿಯ ಮುಖವನ್ನೇ ಗಮನಿಸುತ್ತಿದ್ದರು. ಅವಳ ಮೈ ಮೇಲಿನ ಗಾಯಗಳನ್ನು ಗಮನಿಸಿ, ಅನಿತಾ, ನಿನಗೆ ಯಾರು ಈ ರೀತಿ ಮಾಡಿದ್ದು ಎಂದು ಕೇಳುತ್ತಾರೆ ಅನಿಲ್. ಅಲ್ಲಿದ್ದ ಎಲ್ಲ ಜನರು ಆ ಕೋಟೀಶ್ವರನಿಗೆ ಯಾಕೆ ಈ ಪಾತ್ರೆ ತೊಳೆಯುವ ಹೆಂಗಸಿನ ಚಿಂತೆ, ಏನು ವಿಷಯ ಎಂದು ಅವರೆಲ್ಲರೂ ಆಶ್ಚರ್ಯದಿಂದ ಇವರನ್ನೇ ನೋಡುತ್ತಾ ನಿಂತಿದ್ದರು. ಅನಿತಾ ಈಗ ತಲೆ ಎತ್ತಿ ಅನಿಲ್ನನ್ನೇ ದಿಟ್ಟಿಸಿ ನೋಡುತ್ತಾಳೆ. ಆದರೂ ಅವಳೇನು ಮಾತನಾಡಲಿಲ್ಲ. ಈಗ ಮದುವೆ ಮಂಟಪದಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಅನಿತಾಳನ್ನು ಆ ರೀತಿ ಗಾಯಗೊಳಿಸಿದ್ದು ಯಾರು ಎಂದು ಅವನು ಯೋಚಿಸುತ್ತಿದ್ದ. ಆಗಲೇ ಅಲ್ಲಿ ಕೆಲಸ ಮಾಡುತ್ತಿದ್ದ ಹೆಂಗಸರಲ್ಲಿ ಒಬ್ಬಾಕೆ ಹೇಳುತ್ತಾಳೆ, ಮಾಲೀಕರು ಮತ್ತು ಅವರ ಹೆಂಡತಿ ತುಂಬಾ ಕೋಪಿಷ್ಟರು. ನಿನ್ನೆ ಕೂಡ ಅವರು ಒಬ್ಬ ಹುಡುಗಿಗೆ ಚೆನ್ನಾಗಿ ಹೊಡೆಯುತ್ತಿದ್ದರು ಎಂದು ಹೇಳಿದಳು. ಈಗ ಅನಿಲ್ ಅವರು ಅನಿತಾ ಕೈ ಹಿಡಿದು, ಯಾರು ಅನಿತಾ ನಿನಗೆ ಈ ರೀತಿ ಹೊಡೆದಿದ್ದು? ನನಗೆ ಹೇಳು, ನಾನಿದ್ದೇನೆ ಎಂದು ಹೇಳುತ್ತಾನೆ. ಇದೆಲ್ಲ ನಿಮಗ್ಯಾಕೆ ಅನಿಲ್? ಇದು ನಮ್ಮ ವೈಯಕ್ತಿಕ ವಿಷಯ. ಒಬ್ಬ ಪಾತ್ರೆ ತೊಳೆಯುವ ಮಹಿಳೆಯ ವಿಷಯಕ್ಕೆ ಇಷ್ಟೊಂದು ಸೀರಿಯಸ್ ಆಗುವ ಅವಶ್ಯಕತೆ ಇಲ್ಲ ಎಂದು ಸೂರ್ಯ ಅವರು ಅನಿಲ್ಗೆ ಹೇಳುತ್ತಾರೆ. ಈಗ ಅನಿಲ್ ತುಂಬಾ ಕೋಪದಿಂದ ಸೂರ್ಯ ಅವರನ್ನೇ ದಿಟ್ಟಿಸಿ ನೋಡುತ್ತಿದ್ದನು. ಈಗ ಅನಿಲ್ ಅವರ ಕೋಪ, ಅವರ ನೋಟಕ್ಕೆ ಸೂರ್ಯ ಅವರು ಸ್ವಲ್ಪ ಗಾಬರಿಯಾದರು. ಅನಿಲ್, ಇವರೆಲ್ಲ ತುಂಬಾ ಚೀಪ್ ಮೆಂಟಾಲಿಟಿಯವರು. ಇದು ಸಾಮಾನ್ಯ ವಿಷಯ, ನೀವು ತಲೆಕೆಡಿಸಿಕೊಳ್ಳಬೇಡಿ ಎಂದು ಹೇಳಿದರು ಸೂರ್ಯ ಅವರು. ಈಗ ಅನಿಲ್ ಅವರು ಸೂರ್ಯ ಅವರ ಮಾತುಗಳನ್ನು ಸ್ವಲ್ಪ ಕೂಡ ಕೇಳಿಸಿಕೊಳ್ಳಲಿಲ್ಲ. ಅವನು ನೇರವಾಗಿ ಅವರ ಹೆಂಡತಿಯನ್ನೇ ನೋಡುತ್ತಾ ನಿಂತಿದ್ದ. ಅನಿತಾಳ ಕೈ ಹಿಡಿದು, ನಡೆ ಅನಿತಾ, ನಾವು ಇಲ್ಲಿಂದ ಹೊರಗಡೆ ಹೋಗೋಣ ಎನ್ನುತ್ತಾನೆ. ಆಗ ಅನಿತಾ ತುಂಬಾ ಶಾಕ್ ಆಗಿ ಅನಿಲ್ನನ್ನೇ ನೋಡುತ್ತಿದ್ದಳು. ಈಗ ಅನಿಲ್ ಅವರು ಅನಿತಾಳ ಕೈಯನ್ನು ಹಿಡಿದುಕೊಂಡು ಅವಳನ್ನು ಮಂಟಪದಿಂದ ಹೊರಗೆ ಕರೆದುಕೊಂಡು ಬರುತ್ತಾರೆ. ಮಂಟಪದ ಹೊರಗೆ ಸಣ್ಣದಾಗಿ ತುಂತುರು ಹನಿಗಳಿಂದ ಮಳೆ ಬೀಳುತ್ತಿತ್ತು. ಮದುವೆಯ ಮಂಟಪದಲ್ಲಿ ಇದ್ದವರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿತ್ತು. ಈ ಕೋಟೀಶ್ವರನಾದ ಅನಿಲ್ ಯಾಕೆ ಪಾತ್ರೆ ತೊಳೆಯುತ್ತಿರುವ ಹೆಂಗಸನ್ನು ತಮ್ಮ ಜೊತೆ ಹೊರಗೆ ಕರೆದುಕೊಂಡು ಹೋಗುತ್ತಿದ್ದಾನೆ ಎಂದು ಎಲ್ಲರೂ ಗುಸುಗುಸು ಮಾತನಾಡಿಕೊಳ್ಳುತ್ತಿದ್ದರು. ಈಗ ಅನಿಲ್ನ ಹಿಂದೆಯೇ ಓಡಿ ಬಂದ ಸೂರ್ಯ ಅವರು, ಸರ್, ಅನಿಲ್ ಸರ್, ಒಂದು ನಿಮಿಷ ನಿಂತ್ಕೊಳ್ಳಿ. ಈ ವಿಷಯವನ್ನು ದೊಡ್ಡದು ಮಾಡಬೇಡಿ. ಈಕೆ ನಮ್ಮ ಮನೆಯ ಕೆಲಸದವಳು. ಇವಳಿಗೂ ನಿಮಗೂ ಏನೂ ಸಂಬಂಧವಿಲ್ಲ. ಇವಳು ನಿಮ್ಮ ಮನೆಯ ಕೆಲಸದವಳೇನೂ ಅಲ್ವಲ್ಲ. ನೀವು ಇವಳನ್ನು ಈ ರೀತಿ ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಾ ಎಂದು ಕೇಳಿದ. ಈಗ ಅನಿಲ್ ಹೇಳುತ್ತಾರೆ, ನಿಮಗೆ ಹೇಗೆ ಗೊತ್ತು ಇವಳಿಗೂ ನನಗೂ ಏನೂ ಸಂಬಂಧ ಇಲ್ಲ ಎಂದು? ಈಗ ಸೂರ್ಯ ಅವರಿಗೆ ಅನಿಲ್ನ ಮಾತುಗಳು ಅರ್ಥವಾಗದೆ ಅವರು ಆ ಕಡೆ ಈ ಕಡೆ ನೋಡುತ್ತಾ ಯೋಚಿಸತೊಡಗಿದರು.
ಈಗ ಅವರೆಲ್ಲರೂ ಇದೇನಿದು, ಈ ಹುಡುಗ ಏನು ಮಾಡುತ್ತಿದ್ದಾನೆ ಎಂದು ನೋಡುತ್ತಿದ್ದರು. ಎಲ್ಲರಿಗೂ ತುಂಬಾ ಆಶ್ಚರ್ಯದ ಜೊತೆ ಶಾಕ್ ಕೂಡ ಆಗುತ್ತಿತ್ತು. ಈಗ ಮತ್ತೆ ಅನಿಲ್ ಹೇಳಿದರು, ಅನಿತಾ, ನಿನ್ನನ್ನು ಹೊಡೆದಿದ್ದು ಯಾರು ಎಂದು ಹೇಳು. ಈಗ ಅವನು ಜೋರಾಗಿ ಕೇಳಿದ್ದ. ಮದುವೆಯಲ್ಲಿದ್ದ ಸಂತೋಷವೆಲ್ಲ ಈಗ ದುಃಖವಾಗಿ ಮಾರ್ಪಟ್ಟಿತ್ತು. ಈಗ ಅನಿಲ್ ಅವರು ಕೇಳಿದರು, ಇವಳನ್ನು ಇಲ್ಲಿ ಹೊಡೆದಿದ್ದು ಯಾರು ಎಂದು. ಅವರೆಲ್ಲರೂ ಹೇಳುತ್ತಾರೆ, ಸರ್, ಇವಳು ನಮ್ಮ ಮನೆಯಲ್ಲಿ ಕೆಲಸ ಮಾಡುವ ಹೆಂಗಸು. ಆಗಾಗ ಮನೆ ಕೆಲಸದವರಿಗೆ ಏನೂ ಬೈಲಿಲ್ಲ, ಹೊಡೆಯಲಿಲ್ಲ ಎಂದರೆ ಇವರುಗಳು ನಮ್ಮ ಮಾತುಗಳನ್ನು ಕೇಳುವುದಿಲ್ಲ ಎಂದು ಸೂರ್ಯ ಮತ್ತು ಅವರ ಹೆಂಡತಿ ನಗುತ್ತಾ ಹೇಳಿದರು. ಈಗ ಅನಿತಾ, ನನಗೆ ಈ ರೀತಿ ಹೊಡೆದಿದ್ದು ಸೂರ್ಯ ಅವರೇ ಎಂದು ಹೇಳಿದಳು. ಈಗ ಸೂರ್ಯ ಅವರು ಗಾಬರಿಯಿಂದ ಹೇಳಿದರು, ಅರೆ, ಇವಳು ಏನ್ ಮಾತಾಡ್ತಾ ಇದ್ದಾಳೆ? ಇವಳನ್ನು ನಾನ್ಯಾಕೆ ಹೊಡೆಯಲಿ? ಇವಳನ್ನು ಹೊಡೆಯಲು ನನಗೇನು ಹುಚ್ಚ ಎಂದು ಅವರು ಈಗ ಸ್ವಲ್ಪ ಗಾಬರಿಯಿಂದ ಬಡಬಡಾಯಿಸತೊಡಗಿದರು. ಅನಿತಾ ಮಾತ್ರ ಈಗಲೂ ಸೂರ್ಯ ಅವರ ಕಡೆಗೆ ಬೆರಳು ಮಾಡಿ ತೋರಿಸುತ್ತಿದ್ದಳು. ಅನಿತಾಳ ಮಾತುಗಳನ್ನು ಕೇಳಿ ಅನಿಲ್ಗೆ ತುಂಬಾ ಕೋಪ ಬಂದಿತ್ತು. ಅನಿಲ್ ಅವರ ಕೋಪವನ್ನು ನೋಡಿ ಈಗ ಸೂರ್ಯ ಅವರಿಗೂ ಕೂಡ ತುಂಬಾ ಗಾಬರಿಯಾಗಿತ್ತು. ಅವರ ಮುಖದಲ್ಲಿ ಇದ್ದಂತಹ ನಗು ಈಗ ಪೂರ್ತಿಯಾಗಿ ಮಾಯವಾಗಿ ಹೋಗಿತ್ತು. ಅಲ್ಲಿದ್ದ ಎಲ್ಲರ ಗಮನ ಈಗ ಇವರ ಮೇಲೆಯೇ ಕೇಂದ್ರವಾಗಿತ್ತು. ಅಯ್ಯೋ ಅನಿಲ್ ಅವರೇ, ಇವರೆಲ್ಲ ತುಂಬಾ ಚಾಲಾಕಿಗಳು. ಸ್ವಲ್ಪ ಸದರ ಕೊಟ್ಟರೂ ಸಾಕು, ನಮ್ಮ ತಲೆಯ ಮೇಲೆಯೇ ಹತ್ತಿ ಕುಳಿತುಕೊಳ್ಳುತ್ತಾರೆ. ಇವರುಗಳೆಲ್ಲ ತುಂಬಾ ಸುಳ್ಳು ಹೇಳುತ್ತಾರೆ. ಅದಕ್ಕೆ ನಿಧಾನವಾಗಿ ಒಂದು ಏಟು ಹೊಡೆದೆ ಅಷ್ಟೇ ಎಂದು ಹೇಳಿದರು ಸೂರ್ಯ. ಆಗ ಅನಿಲ್ ಅವರು ಜೋರಾಗಿ ಸೂರ್ಯ ಅವರ ಕೆನ್ನೆಗೆ ಹೊಡೆಯುತ್ತಾರೆ ಮತ್ತು ಸೂರ್ಯ ಅವರಿಗೆ ಚೆನ್ನಾಗಿ ಬೈಯುತ್ತಾರೆ. ನಂತರ ಅವರು ಹೇಳಿದರು, ನಿನ್ನ ಮಗನ ಮದುವೆ ನಡೆಯುತ್ತಿದೆ. ಈ ಮದುವೆಗೆ ಪೊಲೀಸರವರನ್ನು ಕರೆಸಿ ನಿನ್ನ ಮಗನ ಸಂತೋಷ ಹಾಳು ಮಾಡುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನೀನು ಮಾಡಿದ ಕೆಲಸಕ್ಕೆ ನಿನ್ನ ಮಗನ ಜೀವನ ಹಾಳಾಗಬಾರದು ಎಂದು ನಾನು ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ. ಆದರೆ ನಿನ್ನ ಜೊತೆ ಇನ್ನು ಮುಂದೆ ನಾನು ಯಾವುದೇ ರೀತಿಯ ಬಿಸ್ನೆಸ್ ಅನ್ನು ಮಾಡುವುದಿಲ್ಲ. ನಮ್ಮ ಎಲ್ಲ ಬಿಸ್ನೆಸ್ಗಳು ಈ ದಿನವೇ ಮುಕ್ತಾಯಗೊಂಡಿವೆ. ನಿನ್ನಂತಹ ನೀಚ ವ್ಯಕ್ತಿಯ ಜೊತೆ ಕೆಲಸ ಮಾಡುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನಿನ್ನಂತಹ ವ್ಯಕ್ತಿಯ ಜೊತೆ ಯಾವುದೇ ರೀತಿಯ ಸಂಬಂಧ ಬೆಳೆಸುವುದು ಕೂಡ ನನಗೆ ಇಷ್ಟವಿಲ್ಲ ಎಂದು ಹೇಳುತ್ತಾನೆ. ಅಲ್ಲಿದ್ದ ಎಲ್ಲರ ಮುಂದೆ ಅನಿಲ್ ಹೇಳುತ್ತಾರೆ, ಈ ಅನಿತಾ ನನ್ನ ಮಾಜಿ ಹೆಂಡತಿ. ನಮ್ಮಿಬ್ಬರ ನಡುವೆ ಏನೋ ಗಲಾಟೆಗಳು ನಡೆದು ನಾವು ಡೈವರ್ಸ್ ಪಡೆದುಕೊಂಡಿದ್ದೆವು. ನಾವಿಬ್ಬರು ದೂರ ದೂರ ಆಗಿದ್ದೆವು. ಈಗ ಅನಿತಾಳ ಕೈಯನ್ನು ಹಿಡಿದು ಅನಿಲ್ ಅವರು ಅವಳನ್ನು ತಮ್ಮ ಕಾರಿನಲ್ಲಿ ಕೂರಿಸಿಕೊಂಡು ಅವಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅನಿತಾ, ನಿನಗೆ ಏನಾಯಿತು? ನೀನು ನನ್ನ ಬಳಿ 50 ಲಕ್ಷ ರೂಪಾಯಿಗಳನ್ನು ಪಡೆದಿದ್ದೆ ಅಲ್ವಾ? ನಿನ್ನ ಬುದ್ಧಿವಂತಿಕೆಗೆ ನೀನು ಒಳ್ಳೆಯ ಬಿಸ್ನೆಸ್ ವುಮೆನ್ ಆಗಿರ್ತೀಯ ಅಂದುಕೊಂಡಿದ್ದೆ ನಾನು. ಆದರೆ ನೀನು ಈ ರೀತಿ ಏನಾಯಿತು? ಈಗ ಅನಿತಾ ನಡೆದ ಎಲ್ಲವನ್ನು ಅವರಿಗೆ ವಿವರಿಸುತ್ತಾಳೆ.
ನನ್ನ ತಂದೆ ತಾಯಿ ಮಾತು ಕೇಳಿ ನನ್ನ ಸಂಸಾರವನ್ನು ನನ್ನ ಕೈಯಿಂದ ನಾನೇ ಹಾಳು ಮಾಡಿಕೊಂಡೆ. ಬಂದ ದುಡ್ಡನ್ನು ತೆಗೆದುಕೊಂಡು ನನ್ನ ತಂದೆ ತಾಯಿಯ ಬಳಿಯೇ ಹೋಗಿದ್ದೆ. ಆದರೆ ನನ್ನ ತಂದೆ ಆ ದುಡ್ಡನ್ನೆಲ್ಲ ಜೂಜಿನ ಮೇಲೆ ಹಾಕಿ ಎಲ್ಲವನ್ನೂ ಹಾಳು ಮಾಡಿಬಿಟ್ಟ, ಎಲ್ಲವನ್ನೂ ನಷ್ಟ ಮಾಡಿಕೊಂಡ. ಅಷ್ಟು ಮಾತ್ರ ಅಲ್ಲದೆ ಅವರು ಈ ಸೂರ್ಯ ಅವರ ಬಳಿ ಕೂಡ 10 ಲಕ್ಷ ರೂಪಾಯಿಗಳನ್ನು ಪಡೆದು ಜೂಜು ಆಟವಾಡಿ ಅದನ್ನು ಕೂಡ ಕಳೆದುಕೊಂಡರು. ಈಗ ನನ್ನನ್ನು ಅವರ ಬಳಿ ಅಡವಿಟ್ಟಿದ್ದಾರೆ. ಆದ್ದರಿಂದಲೇ ನಾನು ಅವರ ಮನೆಯಲ್ಲಿ ಪಾತ್ರೆ ತೊಳೆಯುವ, ಕಸಗುಡಿಸುವ ಕೆಲಸ ಮಾಡುತ್ತಿದ್ದೇನೆ. ಅನಿಲ್ ಈಗ ಸೂರ್ಯ ಅವರ ಸಾಲವನ್ನು ತೀರಿಸಿ ಅವಳನ್ನು ಅಲ್ಲಿಂದ ಬಿಡಿಸಿಕೊಂಡು ಹೊರಬಂದನು ಮತ್ತು ಅವಳಿಗೆ ತನ್ನ ಸ್ನೇಹಿತನ ಕಂಪನಿಯಲ್ಲಿ ಕೂಡ ಒಂದು ಕೆಲಸ ಕೊಡಿಸುತ್ತಾನೆ. ಅವಳ ಖರ್ಚಿಗೆ ಸ್ವಲ್ಪ ದುಡ್ಡನ್ನು ಸಹ ಕೊಡುತ್ತಾನೆ. ಈಗ ಅನಿತಾ ಅನಿಲ್ ಅವರನ್ನೇ ನೋಡಿ ಕೇಳುತ್ತಾಳೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಮಾಡಿದ್ದು ತುಂಬಾ ದೊಡ್ಡ ತಪ್ಪು, ನೀವು ನನ್ನನ್ನು ಕ್ಷಮಿಸಿ ಮತ್ತೆ ಸ್ವೀಕರಿಸುತ್ತೀರಾ ಎಂದು. ಇಲ್ಲ, ಖಂಡಿತ ಇಲ್ಲ, ನಾನು ನಿನ್ನನ್ನು ಮತ್ತೆ ಸ್ವೀಕರಿಸಲು ಸಾಧ್ಯವೇ ಇಲ್ಲ. ನಿನ್ನ ಜೊತೆ ನಾನು ಕಳೆದ ಸಮಯಕ್ಕಾಗಿ, ನಿನ್ನ ಮೇಲೆ ನನಗಿದ್ದಂತಹ ಪ್ರೀತಿಗಾಗಿ, ನೀನು ಈ ಪರಿಸ್ಥಿತಿಯಲ್ಲಿ ಇರುವುದನ್ನು ನೋಡಿ ನಿನಗೆ ಸಹಾಯ ಮಾಡಿದೆ ಅಷ್ಟೇ. ಆದರೆ ಜೀವನದಲ್ಲಿ ಮತ್ತೆ ಯಾವತ್ತೂ ನಿನ್ನ ಜೊತೆ ಇರಲು ನಾನು ಬಯಸುವುದಿಲ್ಲ ಎಂದು ಹೇಳಿದನು. ಅವಳಿಗೆ ಸಹಾಯ ಮಾಡಿದ ನಂತರ ಅವನು ತನ್ನ ಪಾಟಿಗೆ ತಾನು ಅವರೂರಿಗೆ ವಾಪಸ್ ಹೊರಟು ಹೋಗುತ್ತಾನೆ. ನಾನು ಮತ್ತೆ ನನ್ನ ಕುಟುಂಬ ಇವಳನ್ನು ಎಷ್ಟೋ ಪ್ರೀತಿಯಿಂದ ಎಷ್ಟೋ ಗೌರವವಾಗಿ ನೋಡಿಕೊಂಡೆವು. ಆದರೆ ಇವಳು ನಮಗೆ ಯಾರಿಗೂ ಮರ್ಯಾದೆ ಕೊಡಲಿಲ್ಲ. ನಮ್ಮ ಮನೆಯನ್ನು ಒಡೆಯಬೇಕೆಂದು ಅಂದುಕೊಂಡಳು. ಆದ್ದರಿಂದ ಇವಳ ಜೊತೆ ನಾನು ಬಾಳ್ವೆ ಮಾಡಲು ಆಗುವುದಿಲ್ಲ ಎಂದುಕೊಂಡ ಅನಿಲ್. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.